ನಡೆಸ್ತಾ ಇದ್ದಾರೆ ಅವರು ಒಂದು ವಿಷಯವನ್ನು ಬಿಟ್ಟು ಇನ್ನೇನು ವಿಷಯಗಳನ್ನು ಮಾತಾಡಲ್ಲ ಅವರಿಗೆ ಬೇಕಾಗಿರ್ತಕ್ಕಂಥದ್ದು ಗ್ಯಾರಂಟಿ ಗ್ಯಾರಂಟಿ ಕಾರ್ಯಕ್ರಮ ಯಾವ ಗ್ಯಾರಂಟಿ ಕಾರ್ಯಕ್ರಮವನ್ನು ಕೊಟ್ಟಿದ್ದಾರೆ ಯಾರ ಜೇಬಿಗೆ ಇವತ್ತು ಕೈ ಹಾಕಿ ಹಣವನ್ನು ವಸೂಲಿ ಮಾಡ್ತಾ ಇದ್ದಾರೆ ಆ ಗ್ಯಾರಂಟಿ ಕಾರ್ಯಕ್ರಮಗಳಿಗೆ ಕೃಷ್ಣ ಪ್ರಣಾಳಿ ಹೇಳ್ತಾ ಇದ್ರು ಗಮನ ಇಟ್ಟು ಒಂದೆರಡು ಎರಡು ಮಾತುಗಳನ್ನು ನೀವು ಕೇಳಬೇಕು ಇವತ್ತು ಈ ಸರ್ಕಾರ ಕಳೆದ ಚುನಾವಣೆಯಲ್ಲಿ ಐದು ಗ್ಯಾರಂಟಿಗಳನ್ನು ಘೋಷಣೆ ಮಾಡಿ ನನ್ನ ಹಳ್ಳಿಯ ತಾಯಿ ಸ್ವಲ್ಪ ದಾರಿ ತಟ್ಟಿದ್ದಾರೆ ಅವರ ಬದುಕು ಏನಾಗುತ್ತೆ ಅನ್ನೋದನ್ನ ಯೋಚನೆ ಮಾಡಬೇಕಾಗಿದೆ ನಿಮ್ಮ ಕುಟುಂಬದ ಬದುಕು ಏನಾಗಬೇಕು ಯೋಚನೆ ಮಾಡಬೇಕಾಗಿದೆ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂತಹ ಶ್ರೀಮತ ಸಿದ್ದರಾಮಯ್ಯ ಅವರು ರಾಜ್ಯದ ಜನತೆಗೆ ಯಾವುದೇ ರೀತಿ ತೊಂದರೆ ಆಗದೇ ಇರಲಿ ಅಂತ ಹೇಳಿ ಐದು ಗ್ಯಾರಂಟಿ ಯೋಜನೆಗಳನ್ನು ಅನುಷ್ಠಾನಕ್ಕೆ ತಂದಿದ್ದಾರೆ ಕೋಟ್ಯಾಂತರ ಜನ ಇದ್ರ ಉಪಯೋಗವನ್ನು ಕೂಡ ಪಡ್ಕೋತಾ ಇದ್ದಾರೆ ಆದರೆ ಎಚ್ ಡಿ ಕುಮಾರಸ್ವಾಮಿ ಅವರು ತಮ್ಮ ರಾಜಕೀಯ ಬೇಡ ಬೇಯಿಸ್ಕೊಳ್ಳಕ್ಕಾಗಿ ಹಾಗೇನೆ ಗ್ಯಾರಂಟಿಗಳನ್ನು ತೆಗಳೋ ಬರದಲ್ಲಿ ಚುನಾವಣಾ ಪ್ರಚಾರ ಗಿಟ್ಟಿಸ್ಕೊಳ್ಳಕ್ಕಾಗಿ ಹೆಣ್ಮಕ್ಳು ಬಗ್ಗೆ ತುಂಬಾ ಕೀಳಾಗಿ ಮಾತಾಡಿದ್ದಾರೆ ಅಲ್ಲಿ ಗ್ಯಾರಂಟಿ ಯೋಜನೆಗಳನ್ನ ಬಳಸ್ಕೊಂಡು ಹೆಣ್ಮಕ್ಳು ದಾರಿ ತಗ್ಬಿಟ್ಟಿದ್ದಾರೆ ಮನೇಲಿ ಎಲ್ಡೆ ಕೇಳದೆ ಬಸ್ ಹತ್ಕೊಂಡು ಹೋಗ್ತಾ ಇದ್ದಾರೆ ಹಳಾಗ್ ಹೋಗಿದ್ದಾರೆ ಎಷ್ಟೋ ಮನೆಗಳು ಒಡೆದೋಗ್ಬಿಟ್ಟಿದೆ ಅಂತ ಹೇಳ್ತಾ ಇದಾರೆ ಅಲ್ರಿ ಕುಮಾರಸ್ವಾಮಿ ಅವರೇ ನೀವು ಜೆಡಿಎಸ್ ಪಕ್ಷದವರು ಜೆಡಿಎಸ್ ಎಸ್ ಪಕ್ಷವನ್ನ ತಾಯಿ ಅಂತ ಕರೆದವರು ಜೆ ಡಿ ಎಸ್ ಪಕ್ಷದ ಚಿಹ್ನೆ ತೆನೆ ಹೊತ್ತ ಮಹಿಳೆ ಆ ತೆನೆ ಹೊತ್ತ ಮಹಿಳೆನ ನಿಮ್ಮ ತಾಯಿನ ಬಿಜೆಪಿಗೆ ಮಾರ್ಕೊಂಡಂತಹ ನೀವು ಹೆಣ್ಮಕ್ಳು ದಾರಿ ತಪ್ಪಿದಿರ ಅಂತ ಹೇಳಕ್ಕೆ ಏನ್ರಿ ನೈತಿಕತೆ ಇದೆ ನಿಮಗೆ ಹ ನಿಮ್ದೇನ್ ಬಾಯೋ ಬಚ್ಲೋ ಈ ತರ ಮಾತಾಡಕ್ಕೆ ಹ ಸಿದ್ದರಾಮಯ್ಯ ಅಂತ ಅನ್ನ ಭಾಗ್ಯದಲ್ಲಿ ಊಟ ಮಾಡ್ತಾ ಇದೀವಿ ಹೊಟ್ಟೆ ತುಂಬಾ ಅವ್ರು ಕೊಟ್ಟಂತಹ ಎರಡು ಸಾವಿರ ರೂಪಾಯಿಲಿ ಎಷ್ಟೋ ಮನೆಗಳು ನಡೀತಾ ಇದೆ ಅವರು ಹೆಣ್ಮಕ್ಳಿಗೆ ಸಹಾಯ ಆಗಲಿ ಅಂತ ಹೇಳಿ ನಮಗೆ ಉಚಿತವಾಗಿ ಸಾರಿಗೆ ವ್ಯವಸ್ಥೆನ ಮಾಡಿದ್ದಾರೆ ಮಕ್ಕಳಿಗೆ ಸ್ಕೂಲಿಗೆ ಬಿಡಕ್ಕೋ ಕೆಲಸಕ್ಕೆ ಹೋಗಕ್ಕೋ ನಮ್ದು ದಿನನಿತ್ಯದ ಕೆಲಸಗಳಿಗೂ ನಮಗೆ ಓಡಾಡಕ್ಕೆ ನಮಗೆ ವ್ಯವಸ್ಥೆ ಆಗಿದೆ ಸಾಕಷ್ಟು ಜನ ಕೋಟ್ಯಾಂತರ ಜನ ಇದ್ರ ಉಪಯೋಗವನ್ನು ಪಡ್ಕೊಂತ ಇದಾರೆ ನಿಮಗೇನ್ರಿ ಹೊಟ್ಟೆ ಅವ್ರಿ ಅಟ್ಲೀಸ್ಟ್ ನಿಮ್ಮ ಮನೇಲಿರೋ ಹೆಣ್ಮಕ್ಳಿಗಾರು ನ್ಯಾಯ ಕೊಟ್ಟಿದ್ದೀರೇನ್ರಿ ನೀವು ಆ ಮನೆಯಲ್ಲಿರೋ ಹೆಣ್ಮಕ್ಳಿಗೆ ನ್ಯಾಯ ಕೊಟ್ಟಿಲ್ಲ ಪಕ್ಷದಲ್ಲಿರೋ ಹೆಣ್ಮಕ್ಳಿಗೆ ನ್ಯಾಯ ಕೊಟ್ಟಿಲ್ಲ ಹೋಗ್ಲಿ ಪಕ್ಷನ ತಾಯಿ ಅಂತ ಕರೆದು ಪಕ್ಷಕ್ಕೆ ನ್ಯಾಯ ಕೊಟ್ಟಿಲ್ದಾರ ನಿಮ್ಮ ಹತ್ರ ಹೆಣ್ಮಕ್ಳು ಹೇಳಕೋಬೇಕೇನ್ರಿ ಹೆಣ್ಮಕ್ಳು ದಾರಿ ತಪ್ಪಿದಾರೆ ಅಂತ ಹೇಳೋಕೆ ಹೆಣ್ಮಕ್ಳ ಬಗ್ಗೆ ಮಾತಾಡಕ್ಕೆ ಏನ್ರ ನೈತಿಕತೆ ಇದೆ ನಿಮಗೆ ಹೆಣ್ಣು ಬರೀ ಸೌಟ್ ಹಿಡಿಯಕ್ಕೆ ತೆನೆ ಹೊರಕಷ್ಟೇ ಅಲ್ಲ ದೇಶದ ಚುಕ್ಕಾಣಿಯನ್ನ ಕೂಡ ಹಿಡಿದಿದ್ದಾಳೆ ಗೊತ್ತಿದೆ ಅನ್ಕೋತೀನಿಲ್ಲ ಮನೇಲಿ ಕೇಳಿ ತಿಳ್ಕೊಳ್ಳಿ ದೊಡ್ಡವ್ರ ಹತ್ರ ಇದ್ರೆ ಇದೇ ಹೆಣ್ಮಗಳು ಹೆಣ್ಣು ಮಕ್ಕಳ ಒಂದು ಆತ್ಮ ಗೌರವಕ್ಕೆ ಧಕ್ಕೆ ಬಂದಾಗ ಪರ್ಕೆ ಹಿಡಿದು ಬುದ್ಧಿ ಕಲಸಕ್ಕೂ ಕೂಡ ಬರುತ್ತೆ ಅನ್ನೋದನ್ನ ಮರಿಬೇಡಿ ಕುಮಾರಸ್ವಾಮಿ ಅವರೇ ಹೀಗೆ ನೀವು ರಾಜಕೀಯಕ್ಕಾಗಿ ಚುನಾವಣಾ ಗಿಮಿಕ್ ಮಾಡ್ಲಿಕ್ಕಾಗಿ ಮಕ್ಕಳ ಬಗ್ಗೆ ಇದೇ ತೀರ ನಾಲ್ಗೆ ಹರಿ ಬಿಡ್ತಾ ಹೋದ್ರೆ ಬೀದಿ ಬೀದಿಯಲ್ಲಿ ಹೆಣ್ಮಕ್ಳು ಪರ್ಕೆ ತಗೊಂಡ್ ಹೊಡೆದು ನಿಮಗೆ ಬುದ್ಧಿ ಕಲಿಸ್ತೀವಿ ಹುಷಾರಾಗಿರಿ ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ ಸನ್ಮಾರ್ಗ ನ್ಯೂಸ್ ಸಬ್ಸ್ಕ್ರೈಬ್ ಮಾಡಿ ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯಲಿ